ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂರ್ಣಿ ಕಿರ್ಚ್ಕೊಂಡಂಗಾಯಿತು, ಪಾತ್ರೆ ಬೇರೆ ಬಿದ್ದುಬಿಟ್ಟಿದೆ, ಏನು ಮುಖದ ತುಂಬ ಬೆವರು, ಹುಷಾರಾಗಿದೆಯಾ ತಾನೆ, ಯಾಕಮ್ಮ ಇಷ್ಟೊಂದು ಗಾಬರಿ ಆಗಿದೆಯಾ ಅಂತಾರೆ ರವಿ. ಪಕ್ಕದ ಮನೆ ಕಾಳಬೆಕ್ಕು ಬಂದು ಪಾತ್ರೆ ಎಲ್ಲ ಉರುಳಿಸಿಬಿಡ್ತು, ಅದಕ್ಕೆ ಗಾಬರಿ ಆಯಿತು ಅಷ್ಟೇ ಅಂತಾರೆ ಪೂರ್ಣಿಮಾ. ಬೆಕ್ಕೆಲ್ಲಿಂದ ಬಂತು, ಕಿಟಕಿ ಬಾಗಿಲ ಎಲ್ಲ ಹಾಕಿದ್ಯಾ ಅಂತಾರೆ ರವಿ. ಏನದು ಕೈ ಅಂತಾರೆ. ಏನಿಲ್ಲ ಬಿಡಿ ಅಂತಾರೆ ಪೂರ್ಣಿಮಾ. ತೆಗಿ ಕೈ ಅಂತ ರವಿ ಕೈನ ಹಿಡ್ಕೊಂಡು ನೋಡಿ, ಏನಮ್ಮ ಇದು ಇಷ್ಟೊಂದು ಸುಟ್ಕೊಂಡು ಬಿಟ್ಟಿದ್ಯಾ ಅಂತಾರೆ. ಬೆಕ್ಕು ಬಂದಿದ್ದ ಗಾಬರಿಲಿ ಬಿಸಿ ಪಾತ್ರೆನ ಹಾಗೆ ಹಿಡ್ಕೊಂಡ್ಬಿಟ್ಟೆ, ಏನಾಗಿಲ್ಲ ಬಿಡಿ ಅಂತಾರೆ ಪೂರ್ಣಿಮಾ. ನೋಡಿಕೊಂಡು ಎಚ್ಚರಿಕೆಯಿಂದ ಕೆಲಸ ಮಾಡುತ್ತಾನೆ, ಇಷ್ಟಕ್ಕೂ ನಿಲ್ತು ಪರವಾಗಿಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಏನು ಮಾಡಬೇಕಾಗಿತ್ತು ನಾನು, ಒಂದು ನಿಮಿಷ ಇರು ಮುಲಾಮ್ ತರ್ತೀನಿ ಅಂತ ರವಿ ಹೋಗ್ತಾರೆ. ಹೆತ್ತು ಕರಳಿಗಾಗಿರೋ ಸಂಕಟದ ಮುಂದೆ ಇದೆಲ್ಲ ಏನೂ ಅಲ್ಲ ಬಿಡಿ, ಭಗವಂತ ನನ್ನ ಮಗಳಿಗೆ ಏನೂ ಕಷ್ಟ ಆಗಬಾರ್ದು, ಕಾಪಾಡು ಅವಳನ್ನ ಅಂತಾರೆ ಪೂರ್ಣಿಮಾ. ಈಚೆ ಸಾಕ್ಷಿ, ಇವಳು ದೇವ್ರ ಮನೆ ಕಾಲಿಟ್ಟಿದ ತಕ್ಷಣ ಆ ದೇವರೇ ಸಿಗ್ನಲ್ ಕೊಡ್ತಿದ್ದಾನೆ ಅಕ್ಕ, ಇವಳು ಅಪಶಕುನ ಅಂತ, ಇವಳು ಗ್ರಹಗತಿ ಜಾತಕನೇ ಸರಿ ಇಲ್ಲ ಅಂತಾಳೆ. ಭಾರ್ಗವಿ ಕೈ ಉರಿಯಿಂದ ಕೈನ ಕೊಡುಕ್ತಾ ಇರ್ತಾಳೆ. ಅತ್ತೆ, ಇವಳೇ ದೀಪ ಹಚ್ಚಬೇಕು ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಇವಳು ದೀಪ ಹಚ್ಚಿದ್ದಕ್ಕೆ ಏನಾಯಿತು ಅಂತ ನೋಡಿದ್ರಲ್ಲ, ಇವಳು ಮನೆಯಲ್ಲಿ ದೀಪ ಹಚ್ಚೋ ಮಹಾಲಕ್ಷ್ಮಿ ಅಲ್ಲ, ಇವಳು ಮನೆಗೆ ಬೆಂಕಿ ಹಾಕೋ ಮಾರಿ, ಇಂಥವಳನ್ನು ನಮ್ಮನೆ ದೇವ್ರ ಮನೆಯೊಳಗೆ ಬಿಟ್ಟಿದ್ದೇ ತಪ್ಪು ಅಂತಾರೆ ನಿರ್ಮಲಾ. ಭಾರ್ಗವಿ ಸೀರೆಗೆ ಬೆಂಕಿ ಹತ್ಕೊಂಡಿದೆ, ಕೈಗೆ ಗಾಯ ಆಗಿದೆ, ಮಾಮ್ ಅವ್ರು ಹುಷಾರಾಗಿದ್ದಾರಾ, ಅವ್ರಿಗೇನಾಗಿದೆ ಅಂತ ನೋಡೋದನ್ನು ಬಿಟ್ಟು ಚಿಕ್ಕು ಜೊತೆ ಸೇರಿಕೊಂಡು ಬಾಯಿಗೆ ಬಂದಾಗ ಮಾತಾಡ್ತಿದ್ದೀರಲ್ಲ, ನಿಮಗೆ ಏನು ಅನ್ಸಲ್ವಾ, ಯಾಕೆ ನಿಮ್ಮ ಹೃದಯ ಇಷ್ಟೊಂದು ಕಲ್ಲು ಮಾಡ್ಕೊಂಡಿದ್ದೀರಾ ಮಾಮ್ ಅಂತಾನೆ arjun. ಏಯ್, ನಾನು ನಿನ್ನ ತಾಯಿ ಕಣೋ, ನನಗೆ ಎದುರು ಮಾತಾಡ್ತೀಯಾ ಅಂತಾರೆ ನಿರ್ಮಲಾ. ವಿಷಯನ ಎಲ್ಲಿಂದ ಎಲ್ಲಿಗೋ ತಗೊಂಡು ಹೋಗಬೇಡಿ ನೀವು ಅಂತಾನೆ arjun. ಅಬ್ಬಬ್ಬಾ, ಹೆಂಡತಿ ಮೇಲೆ ಎಷ್ಟು ಪ್ರೀತಿ ನೋಡಿ ಅಕ್ಕ, ನಿಮ್ಮ ಮೇಲಿನ ಮೇ ಗೌರವ ಇಲ್ಲ ಇವರಿಗೆ ಅಂತಾಳೆ ಸಾಕ್ಷಿ. ಚಿಕ್ಕಿ, ನೀವು ಯಾಕೆ ಇಂಥ ಮಾತಾಡ್ತಿದ್ದೀರಾ, ತಾಯಿ ಹೆಂಡತಿ ಅನ್ನೋ ಮಾತು ಎಲ್ಲಿಂದ ಬಂತು ಈಗ ಅಂತಾನೆ arjun. ಇವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಮ್ಮ ನಮ್ಮ ಮಧ್ಯೆನೇ ಬೆಂಕಿ ಹಚ್ಚಿ ಹೇಗೆ ನಿಂತಿದ್ದಾಳೆ ನೋಡು, ತನ್ನ ಕೆಲಸ ಸಾಧಿಸೋಕೆ ಯಾರ ಮನೆಗೆ ಬೇಕಾದರೂ ಬೆಂಕಿ ಹಚ್ತಾಳೆ ಇವಳು ಅಂತಾರೆ ನಿರ್ಮಲಾ. ಮುಚ್ಚು ಬಾಯಿ ನಿರ್ಮಲಾ, ಅಪವಾದ ಹೊರಿಸೋದಿಕ್ಕೂ ಒಂದು ಮಿತಿ ಇದೆ ಅಂತಾರೆ ಶಕುಂತಲಾ. ಈ ಕೊಂಪೆಯಿಂದ ಬಂದಿರೋ ಅನಿಷ್ಟನ ಸಿಂಹಾಸನದ ಮೇಲೆ ಕೂರಿಸ್ಬೇಕು ಅಂತಿದ್ದೀರಾ ನೀವು, ನಿಮ್ಮ ಬುದ್ಧಿ ಕೆಟ್ಟಿದ್ದು ಸಾಲದು ಅಂತ ನನ್ನ ಮಗನ ಬುದ್ಧಿನೂ ಕೆಡಿಸ್ತಿದ್ದೀರಾ, ಇಲ್ಲ ನನಗೆ ಇವಳನ್ನು ಸಹಿಸ್ಕೊಂಡಿರೋದಕ್ಕೆ ಸಾಧ್ಯನೇ ಇಲ್ಲ, ಜೆ ಪಿ ಹತ್ರ ನಾನು ಮಾತಾಡ್ತೀನಿ, ಇನ್ನು ನೀನು ಈ ಮನೇಲಿ ಇರಬಾರ್ದು, ನಡಿಯೇ ನಡಿಯೇ ಅಂತಾರೆ ನಿರ್ಮಲಾ. ಮಾಮ್, ಅವ್ರು ಈ ಮನೆ ಅನಿಷ್ಟ ಅಲ್ಲ, ಈ ಮನೆ ಮಹಾಲಕ್ಷ್ಮಿ, ನಾನು ಈ ಮನೆ ಮಗ ಆದರೆ ಅವರು ನಿನ್ನ ಮಗನ ಹೆಂಡತಿ, ಅವ್ರ ಬಗ್ಗೆ ಇನ್ನೊಂದು ಮಾತು ಕೆಟ್ಟದಾಗಿ ಹೇಳಿದರೆ ನಾನು ಸುಮ್ಮನೆ ಇರಲ್ಲ. ಭಾರ್ಗವಿ ಈ ಮನೆಯಿಂದ ಹೊರಗೆ ಹೋಗಬೇಕು ಅಂದರೆ ಅವ್ರ ಜೊತೆ ನಿನ್ನ ಮಗನೂ ಈ ಮನೆಯಿಂದ ಹೊರಗೆ ಹೋಗ್ತಾನೆ ಅಂತ arjun ಭಾರ್ಗವಿನ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಈಚೆ ಪೂರ್ಣಿಮಾ ಭಾರ್ಗವಿ ಫೋನ್ ಮಾಡಿದಾಗ ಎಷ್ಟು ಕಠೋರವಾಗಿ ಮಾತಾಡಿಬಿಟ್ಟೆ ನಾನು, ಈಗ ನಾನು ಫೋನ್ ಮಾಡಿದಾಗ ಅವಳು ಅಮ್ಮ ನಾನು ಮನೆಗೆ ಬರ್ಬೋದಾ ಅಂದರೆ ನಾನು ಬಾ ಅನ್ನೋ ಮಾತೇ ನನ್ನ ಬಾಯಿಂದ ಬರೋದು, ಹಾಗಾಗಬಾರ್ದು, ಭಾರ್ಗವಿ ಸಂಸಾರ ಚೆನ್ನಾಗಿರಬೇಕು, ಆದರೆ ಅವಳು ಹೇಗಿದ್ದಾಳೆ ಅಂತ ಈಗ ನಾನು ಹೇಗೆ ತಿಳ್ಕೊಳ್ಳಿ, ಫೋನ್ ಮಾಡಿದರೆ ಅಂತ ಪೂರ್ಣಿಮಾ ಯೋಚನೆ ಮಾಡುವಾಗ bharghavi ಫ್ರೆಂಡ್ಸ್ ಬಂದು ಅಮ್ಮ ಅಮ್ಮ ಅಂತಾರೆ. ಹುಡುಗರು ಏನ್ರೋ ಚೆನ್ನಾಗಿದ್ದೀರಾ ಅಂತಾರೆ ರವಿ. ಚೆನ್ನಾಗಿದ್ದೀವಿ, ನೀವು ಆರಾಮಾಗಿದ್ದೀರಾ ಅಂಕಲ್ ಅಂತಾರೆ. ಏನೋ ಹೀಗಿದ್ದೀವಿ, ಮನೆಯಲ್ಲಿ ಯಾರೂ ಇಲ್ಲ, ಬಿಕ್ಕು ಅನಿಸುತ್ತೆ, ನೀವು ಆಗಾಗ ಬಂದು ಹೋಗ್ರೋ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತಾರೆ ರವಿ. ಸರಿ ಆಯಿತು ಅಂತಾರೆ ಹುಡುಗರು. ಪೂರ್ಣಿ ಹುಡುಗರು ಬಂದರು ನೋಡು, ನಾನು ಬರ್ತೀನಿ ಅಂತ ರವಿ ಹೋಗ್ತಾರೆ. ಏಯ್ ಬನ್ರೋ ಇಲ್ಲಿ ಅಂತ ಪೂರ್ಣಿಮಾ ಅವರನ್ನು ಈಚೆ ಕರೆದು, ನಮ್ಮ ಭಾರ್ಗವಿಗೆ ಏನೋ ತೊಂದರೆ ಆಗಿದೆ ಅಂತ ನನ್ನ ಮನಸ್ಸಿಗೆ ಅನಿಸಿದೆ ಅನಿಸ್ತಾ ಇದೆ, ತುಂಬ ಭಯ ಆಗ್ತಿದೆ ಕಣ್ರೋ ಅಂತಾರೆ. ಏನಾದರೂ ಕೆಟ್ಟ ಕನಸು ಬಿತ್ತಾ ಅಮ್ಮ ಅಂತಾರೆ ಹುಡುಗರು. ಇಲ್ಲಪ್ಪ, ಆದರೆ ಸಂಕಟ ಆಗ್ತಿದೆ, ಅವ್ರಿಗೆ ಹೇಳೋಕೆ ಧೈರ್ಯ ಬರಲಿಲ್ಲ ಕಣ್ರೋ, ಮೇಲ್ನೋಟಕ್ಕೆ ಅವ್ರು ನಗ್ನಗ್ತಾ ಇದ್ದರು, bharghavi ಮನೇಲಿ ಇಲ್ಲ ಅಂತ ನನಗಿಂತ ಹೆಚ್ಚು ಕೊರಗ್ತಿದ್ದಾರೆ ಅಂತಾರೆ ಪೂರ್ಣಿಮಾ. ಭಾರ್ಗವಿಗೆ ಏನೂ ಆಗಿರಲ್ಲ ಅಂತಾರೆ ಹುಡುಗರು. ನೀವು ಮಾತಾಡಿದ್ರಾ? ಇಲ್ಲ ಅಲ್ವಾ, ನೀವಾದರೂ ಫೋನ್ ಮಾಡಿ ವಿಚಾರಿಸಿ ಅಂತಾರೆ ಪೂರ್ಣಿಮಾ. ನಾವು ಮಾತಾಡಿ ವಿಚಾರಿಸ್ತೀವಿ ಅಂತಾರೆ ಹುಡುಗರು. ಈಚೆ ರೂಮಲ್ಲಿ bharghavi ಕೈಯೂರಿಂದ ಒದ್ದಾಡುವಾಗ arjun ಬಂದು ಕೈ ಹಿಡ್ಕೊಂಡ್ರೆ bharghavi ಅಲ್ಲಿಂದ ಹೋಗೋಕೆ ನೋಡ್ತಾಳೆ. ಆಗ arjun ಸಿಟ್ಟಿಂದ ಕೂತ್ಕೊಳ್ಳಿ bharghavi ಅಂತ ಕೂಗ್ತಾನೆ. ಆಗ bharghavi ಸುಮ್ಮನೆ ಕೂತ್ಕೋತಾಳೆ. ಆಗ arjun ಕೈಗೆ ಆಯಿಂಟ್ಮೆಂಟ್ ಹಚ್ತಾನೆ. ನೋವಿಂದ bharghavi ಆ ಅಂದಾಗ, ನೋಡಿ ಎಷ್ಟು ದೊಡ್ಡ ಗಾಯ ಆಗಿದೆ ಅಂತ, ಆದರೂ ನನ್ನ ಮೇಲಿರೋ ಕೋಪನೇ ಹೆಚ್ಚಾಯ್ತಲ್ಲ, ಮನಸ್ಸಿನ ಕೋಪನ ಊಟದ ಮೇಲೆ ಗಾಯದ ಮೇಲೆ ತೋರಿಸಬಾರ್ದು, ಸಾರಿ ಉರಿತಿದ್ಯಾ ಅಂತ ಆಯಿಂಟ್ಮೆಂಟ್ ಹಚ್ತಾ, ಅಲ್ಲ ನೀವು ಈ ಥರ ಕಷ್ಟಪಟ್ಟರೆ ನನ್ನಿಂದ ತಡ್ಕೊಳ್ಳೋಕ್ಕಾಗತ್ತೆ ಅಂದ್ಕೊಂಡಿದ್ದೀರಾ ಅಂತಾನೆ arjun. bharghavi ಅವನ್ನೇ ನೋಡ್ತಾಳೆ. ಆಗ ಶಕುಂತಲ ರುದ್ರ ಡೋರ್ ಹತ್ರ ಬಂದು ನಿಂತ್ಕೊಂಡು ಅವರಿಬ್ಬರನ್ನ ನೋಡ್ತಾರೆ. ಅತ್ತೆ ಅವ್ರಿಗೆ ಏನಾದರೂ ಬೇಕಾ ಅಂತ ಕೇಳಲ್ಲ ಅಂತಾಳೆ ರುದ್ರ. ಬೇಡ ರುದ್ರ, ಅವರಿಬ್ಬರು ಒಟ್ಟಿಗೆ ಇದ್ದಾರೆ, ಸ್ವಲ್ಪ ಹೊತ್ತು ಸಮಯ ಕಳೀಲಿ ಬಿಡು ಅಂತಾರೆ ಶಕುಂತಲಾ. ಇಬ್ಬರು ಅಲ್ಲಿಂದ ಹೋಗ್ತಾರೆ. ಇವನೇ ನೋವು ಕೊಡ್ತಾನೆ, ಇವನೇ ಆರೈಕೆನೂ ಮಾಡ್ತಾನೆ, ಇವನು ನನ್ನ ಪಾರ್ಥ, ನಾನು ತುಂಬ ಪ್ರೀತಿಸ್ತಿದ್ದಾನೆ ಅಂತ ನನ್ನ ಮನಸ್ಸು ಹೇಳ್ತಿದೆ, ಆದರೆ ಬುದ್ಧಿ ಇವ್ರು arjun ಜೆ ಪಿ ಪಾಟೀಲ್ ಮಗ ಮೋಸಗಾರ ಅನಿಸುತ್ತೆ, ಇವನದ್ದು ನಿಜವಾದ ಪ್ರೀತಿನ ಅಥವಾ ನಾಟಕನ ಅಂತ bharghavi ಯೋಚನೆ ಮಾಡ್ತಾಳೆ. ಅಬ್ಬಾ ಅಂತ bharghavi ಕೂಗ್ತಾಳೆ. ಆಗ ಸಾರಿ ಆಯಿಂಟ್ಮೆಂಟ್ ಹಚ್ಚಿದ್ದೀನಲ್ಲ, ಐದು ನಿಮಿಷ ನೋವೆಲ್ಲ ಹೋಗುತ್ತೆ ಅಂತ ಕೈನ ಉರಿಸ್ತಾನೆ arjun. ನಾನೇ ಕೋಪದಲ್ಲಿ ಇವನನ್ನು ಅಪಾರ್ಥ ಮಾಡ್ಕೊಂಡಿದ್ದೀನ, ನಾನೇ ಒಂದು ಸಲ ಮಾತಾಡಿ ನೋಡ್ತೀನಿ ಅಂತ bharghavi ಯೋಚನೆ ಮಾಡ್ತಾಳೆ. ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಮಲ್ಕೊಳ್ಳಿ, ನಿದ್ರೆ ಬಂದರೆ ನೋವು ಗೊತ್ತಾಗಲ್ಲ ಅಂತ arjun ಹೋಗ್ತಾನೆ. ಈಚೆ ಹುಡುಗರು ರೋಡಲ್ಲಿ ಬರ್ತಾ, ಪಾಪ ಕಣ್ರು ಅಮ್ಮ ಅದೆಷ್ಟು ಬೇಜಾರು ಮಾಡ್ಕೊಂಡಿದ್ರು ಅಂತಾನೆ. ಹೌದು ಕಣೋ, ಭಾರ್ಗವಿಗೆ ಕಾಲ್ ಮಾಡಿ ಮಾತಾಡೋಣ ಅಂತಾರೆ. ಈಚೆ bharghavi ಅಮ್ಮನ ಜೊತೆ ಅಪ್ಪನ ಜೊತೆ ತುಂಬ ಮಾತಾಡಬೇಕು ಅನ್ನಿಸ್ತಿದೆ, ಅವ್ರು ಹೇಗಿದ್ದಾರೋ ಅಂತ ತುಂಬ ಟೆನ್ಷನ್ ಆಗ್ತಿದೆ. ಆದರೆ ಏನು ಮಾಡಲಿ, ಯಾವ ಮುಖ ಇಟ್ಕೊಂಡು ಕಾಲ್ ಮಾಡಲಿ, ಆಗಿಂದಾಗಲಿ ಆಗಿದ್ದಾಗಲಿ ಒಂದು ಸಲ ಅಮ್ಮಂಗೆ ಕಾಲ್ ಮಾಡ್ತೀನಿ ಅಂತ ಡೈಲ್ ಮಾಡುವಾಗ ಹುಡುಗರು ಕಾಲ್ ಬರುತ್ತೆ. ಹಲೋ bharghavi ಅಂತಾರೆ. ಹಲೋ ನಾಗ, ಹೇಗಿದ್ದೀರೋ? ನಾನು ನಿಮ್ಮನ್ನೆಲ್ಲ ತುಂಬಾ ನೆನೆಸ್ಕೋತಿದ್ದೆ, ಅಮ್ಮ ತುಂಬ ನೆನಪಾಗ್ತಿದ್ಲು, ಅವಳಿಗೆ ಕಾಲ್ ಮಾಡೋದಾ ಬೇಡವಾ ಅಂತಿದ್ದೆ, ಅಷ್ಟರಲ್ಲಿ ನೀವೇ ಕಾಲ್ ಮಾಡಿದ್ರಿ, ಒಂದು ಸಲ ನಮ್ಮ ಮನೆ ಹತ್ರ ಹೋಗಿ ಎಲ್ಲ ಹೇಗಿದ್ದಾರೆ ಅಂತ ನೋಡ್ಕೊಂಡು ಬರ್ತೀರಾ ಅಂತಾಳೆ bharghavi. ನಾವು ಮನೆಗೆ ಹೋಗಿದ್ವಿ ಭಾರ್ಗು, ಅಲ್ಲಿ ಅಮ್ಮನೂ ಇದೇ ಥರ ಯೋಚನೆ ಮಾಡ್ಕೊಂಡು ಕೂತಿದ್ದಾರೆ ಅಂತಾನೆ ನಾಗ. ಆಗ bharghavi ಕಣ್ಣೀರನ್ನು ಒರೆಸ್ಕೊಂಡು, ಅಮ್ಮ ಅಪ್ಪ ಅತ್ತೆ ಎಲ್ಲ ಹುಷಾರಾಗಿದ್ದಾರೆ ತಾನೇ ಅಂತಾಳೆ. ಎಲ್ಲರೂ ಆರಾಮಾಗಿದ್ದಾರೆ, ಆದರೆ ಮನಸ್ಸಲ್ಲಿ ನಿನ್ನ ಮನೇಲಿ ಇಲ್ಲ ಅನ್ನೋದೇ ಕೊರಗು, ನಿನ್ನದೇ ಚಿಂತೆ ಅಂತ ಭಾರ್ಗು. ನೀನು ಹೇಗಿದೆಯಾ, ನಿಮ್ಮ ಮನೇಲಿ ಎಲ್ಲರೂ ಆರಾಮಾಗಿದ್ದಾರಾ ಅಂತಾನೆ ನಾಗ. ಹ್ಞೂ ಕಣ್ರೋ, ಇಲ್ಲಿ ನಮ್ಮ ಮನೇಲಿ ಎಲ್ಲರೂ ಆರಾಮ, ಮಹಾರಾಣಿ ಥರ ನನ್ನ ನೋಡ್ಕೋತಿದ್ದಾರೆ ಅಂತಾಳೆ ಭಾರ್ಗವಿ. ಅಷ್ಟೇ ಬೇಕಾಗಿರೋದು, ನಿನ್ನ ಮಾತನ್ನು ಕೇಳಿ ಇವಾಗ ಸಮಾಧಾನ ಆಯಿತು ಅಂತಾರೆ. ಹೌದು ಭಾರ್ಗು, ನಮಗೂ ಗಾಬರಿ ಆಗಿತ್ತು. ಇಷ್ಟು ದಿನ ಆ ಜೆ ಪಿ ಪಾಟೀಲ್ ಕಾಟದಲ್ಲಿ ದುಃಖದಲ್ಲಿದ್ದೆ, ಇನ್ಮೇಲಾದರೂ ಭಾವನ ಮನೇಲಿ ಆರಾಮಾಗಿರು ಅಂತಾನೆ ನಾಗ. ಆಗ ಭಾರ್ಗವಿ ಹೇಳ್ತಾಳೆ, ಹ್ಞೂ ಕಣ್ರೋ, ನನಗೊಂದು ಸಹಾಯ ಮಾಡ್ತೀರಾ? ನಾನು ಮನೆಯಿಂದ ಹೊರಗೆ ಬರುವಾಗ ಮನೇಲಿ ರೇಷನ್ ಖಾಲಿ ಆಗೋ ಥರ ಇತ್ತು. ನನ್ನ ಅಕೌಂಟಲ್ಲಿ ಸ್ವಲ್ಪ ದುಡ್ಡಿದೆ, ನಿಮಗೆ ಕಳಿಸ್ತೀನಿ, ಮನೆಗೆ ಬೇಕಾಗಿರೋ ಸಾಮಾನನ್ನು ತಗೊಂಡು ಬಂದು ಕೊಡ್ತೀರಾ ಅಂತಾಳೆ ಭಾರ್ಗವಿ. ಅದನ್ನು ನೀನು ಕೇಳಬೇಕಾ, ಎಲ್ಲನೂ ನಾವು ಕೊಡ್ ನೋಡ್ಕೋತೀವಿ ಅಂತಾರೆ. ಇನ್ನೊಂದು ವಿಷಯ ನಾಗ, ಅಪ್ಪ ಅಮ್ಮಂಗೆ ಇದನ್ನೆಲ್ಲ ನಾನು ಕೊಟ್ಟೆ ಅಂತ ಹೇಳಬೇಡಿ, ಪಾಪ ಅಮ್ಮ ತುಂಬ ಬೇಜಾರಾಗ್ತಾರೆ ಅಂತಾಳೆ ಭಾರ್ಗವಿ. ಸರಿ ಭಾರ್ಗು, ಯಾರಿಗೂ ಹೇಳಲ್ಲ, ನೀನಂತೂ ಬರ್ ನೀನು ಯಾವಾಗ ಬರ್ತೀಯಾ ಭಾರ್ಗು ಅಂತಾನೆ ನಾಗ. ಬರ್ತೀನಿ ಕಣ್ರೋ, ಆದಷ್ಟು ಬೇಗ ನಿಮ್ಮನ್ನೆಲ್ಲ ನೋಡೋಕ್ಕೆ ಬರ್ತೀನಿ ಅಂತಾಳೆ ಭಾರ್ಗವಿ. ಹುಷಾರು, ಆರಾಮಾಗಿರು ಅಂತ ಕಾಲ್ ಕಟ್ ಮಾಡ್ತಾರೆ. ಭಾರ್ಗವಿ ಜೋರಾಗಿ ಅಳ್ತಾಳೆ. ಈಚೆ vandana ಮನೆಯಿಂದ ಹೊರಡ್ತಾಳೆ. ಆಗ ವಿಕ್ಕಿ ಬಂದು, ಅಕ್ಕ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಕಣೆ ಅಂತಾನೆ. ವಿಕ್ಕಿ, ನಾನು ಆಚೆ ಹೊರಡ್ತಾ ಇದ್ದೀನಿ, ಬಂದ ಮೇಲೆ ಮಾತಾಡೋಣ ಅಂತಾಳೆ vandana. ಹೌದಾ, ಅಪ್ಪ ಯಾಕೆ ಹೀಗಾಡ್ತಿದ್ದಾರೆ ಅಂತ ಅಮ್ಮನ ಹತ್ರನೇ ಕೇಳ್ತೀನಿ ಅಂತಾನೆ ವಿಕ್ಕಿ. ಡ್ಯಾಡ್ ಬಗ್ಗೆನಾ, ಏನು ಅಂತಾಳೆ vandana. ಕೇಸ್ ಮುಗ್ಸ್ ಮುಗ್ದಿದೆ, ಆದರೂ ಯಾಕೋ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಸುಮ್ಮನೆ ರೇಗಾಡ್ತಾರೆ, ಯಾವುದೋ ಟೆನ್ಷನ್ ಇದ್ದರೂ ಅವರು ಹಿಂಗಾಡಿದ್ದನ್ನು ನಾನು ನೋಡಿದ್ದೇ ಇಲ್ಲ, ವಿಷಯ ಏನೋ ಬೇರೆ ಇದೆ, ನನಗ್ಯಾಕೋ ಡೌಟ್ ಅಂತಾನೆ ವಿಕ್ಕಿ. ನನಗೂ ಅದೇ ಡೌಟ್ ಬಂದಿದೆ ವಿಕ್ಕಿ, ಆದರೆ ವಿಷಯ ಬೇರೆಯೇ ಇದೆ. arjun ಭಾರ್ಗವಿ ಲವ್ ಮಾಡ್ತಾ ಇರೋ ವಿಷಯನ ನನ್ನ ಹತ್ರ ಕೇಳಿದರು, ಅದರ ಡೈರೆಕ್ಟಾಗಿ ಕೇಳಿದಾಗ ನನಗೆ ಸುಳ್ಳು ಹೇಳೋಕ್ಕಾಗಲಿಲ್ಲ, ನಾನು ಕೂಡ ಹೌದು ಅಂತ ಒಪ್ಕೊಂಡೆ ಅಂತಾಳೆ vandana. ಅಂದರೆ ಈ ವಿಷಯ ಡ್ಯಾಡ್ಗೆ ಗೊತ್ತಾಯ್ತಾ, ಗೊತ್ತಾದ ಮೇಲೂ ಸುಮ್ಮನೆ ಇದ್ದಾರಾ ಅವರು ಅಂತಾನೆ ವಿಕ್ಕಿ. ಇಲ್ಲ, ಡ್ಯಾಡ್ಗೆ ಕೋಪ ಬಂದು ಜೆ ಪಿ ಅಂಕಲ್ಗೆ ಹೇಳ್ತೀನಿ ಅಂತ ಅವ್ರ ಮನೆಗೆ ಹೋಗಿದ್ರು, ಆದರೆ ಅವ್ರ ಮನೆಗೆ ಹೋಗಿ ವಾಪಸ್ ಬಂದ ಮೇಲೆ ಯಾಕೋ ಒಂಥರ ಆಡ್ತಿದ್ದಾರೆ. ಅದಾದಮೇಲೆ arjunಗೆ ಕಾಲ್ ಮೆಸೇಜ್ ಯಾವುದಕ್ಕೂ ಸಿಗ್ತಿಲ್ಲ ವಿಕ್ಕಿ, ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ, ಅದಕ್ಕೆ ಜೆ ಪಿ ಅಂಕಲ್ ಮನೆಗೆ ಹೊರಟಿದ್ದೀನಿ ಅಂತಾಳೆ vandana. ಅವರು ಸಿಗ್ತಿಲ್ಲ ಅಂದರೆ ಮನೇಲಿಲ್ಲ ಅಂತ ಅರ್ಥ. ಭಾರ್ಗವಿನ ಲವ್ ಮಾಡಿದ್ದಾನೆ ಅಂತ ಜೆ ಪಿ ಅಂಕಲ್ ಅವನ ಮುಖಕ್ಕೆ ಕ್ಯಾಕರ್ಸಿ ಉಗಿದು ಮನೆಯಿಂದ ಆಚೆ ಹಾಕಿರ್ತಾರೆ ಅಂತಾನೆ ವಿಕ್ಕಿ. ಮತ್ತು ಡ್ಯಾಡ್ ಯಾಕೆ ಏನೂ ತೊಂದರೆ ಇಲ್ಲ, arjun ಆರಾಮಾಗಿದ್ದಾನೆ, ನಿನ್ನ arjun ಮದುವೆ ಮಾಡ್ತೀನಿ ಅಂತ ಯಾಕೆ ಹೇಳ್ತಿದ್ದಾರೆ ಅಂತಾಳೆ vandana. ನಿಜ ಹೇಳಿದರೆ ನೀನೆಲ್ಲಿ ಎದೆ ಹೊಡ್ಕೊಂಡು ಹೋಗ್ಬಿಡ್ತೀಯೋ, ಹೆಚ್ಚು ಕಮ್ಮಿ ಆಗುತ್ತೋ ಅಂತ ಹೆದರ್ಕೊಂಡಿರ್ತಾರೆ. ಇಬ್ಬರೂ ಸೇರಿ arjunನ ಹುಡುಕ್ತಿರ್ತಾರೆ, ಅದಕ್ಕೆ ಡ್ಯಾಡ್ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಅಂತಾನೆ ವಿಕ್ಕಿ. arjun ಸಿಕ್ಕಿದ್ರೆ ಸರಿ, ಅವನೇನಾದರೂ ನೇರವಾಗಿ ಆ ಭಾರ್ಗವಿ ಹತ್ರ ಹೋದರೆ ಅಂತಾಳೆ vandana. ಈ ರೀತಿ ಯೋಚನೆ ಮಾಡೋ ಬದಲು ನಾವಿಬ್ಬರು ಹೋಗಿ ನೋಡ್ಕೊಂಡು ಬರೋಣ ಅಂತ ಇಬ್ಬರು ಹೊರಡ್ತಾರೆ. ಆಗ ಅಮ್ಮ ಬಂದು ಹೋಗೋದು ಬೇಡ ಅಲ್ಲಿಗೆ ಅಂದರೂ ಕೇಳದೆ ಅಲ್ಲಿಂದ ಹೋಗ್ತಾಳೆ vandana. ಈಚೆ arjun ಕೂತ್ಕೊಂಡು ಪಾಪ ಭಾರ್ಗವಿ ಮದುವೆಯಾಗಿ ಮನೆಗೆ ಬರೋದ್ರ ಬಗ್ಗೆ ಅದೆಷ್ಟು ಖುಷಿಯಲ್ಲಿದ್ದರು, ಅವರೇನೋ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಂಡಿಲ್ಲ. ಆ ಸಿಟ್ಟಿಗೂ ಒಂದು ಅರ್ಥ ಇದೆ. ನನ್ನ ಮಾವ ನನ್ನ ಸಂಸಾರ ಅಂತ ಎಷ್ಟು ಖುಷೀಲಿ ಹೇಳ್ತಿದ್ರು. ಆದರೆ ಅವ್ರ ಖುಷಿಗೆ ಕೊಳ್ಳಿ ಇಟ್ಟು ಈ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಮನೆಯವರೆಲ್ಲ ಅವಳಿಗೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತಿದ್ದಾರಲ್ಲ, ಇವರಿಗೆ ಯಾಕೆ ಇಷ್ಟು ಸಣ್ಣ ಬುದ್ಧಿ ಅಂತ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡುವಾಗ ಬೃಂದ ಅವನ ಹತ್ರ ಬಂದು, arjun ಈಗ bharghavi ಹೇಗಿದ್ದಾಳೋ, ತುಂಬ ಜಾಸ್ತಿ ಏಟಾಗಿದೆಯಾ ಅಂತಾಳೆ. ಪರವಾಗಿಲ್ಲ, ಆಯಿಂಟ್ಮೆಂಟ್ ಹಚ್ಚಿದ್ದೀನಿ ಅಂತಾನೆ arjun. ಆದರೂ ಅತ್ತೆ ಚಿಕ್ಕತ್ತೆ ಹಾಗೆಲ್ಲ ಮಾತಾಡಬಾರ್ದಿತ್ತು, bharghavi ಬೇಕು ಅಂತ ಬೆಂಕಿ ಹಚ್ಕೋತಾಳಾ ಅಂತಾಳೆ ಬೃಂದ. ಅತ್ತಿಗೆ ನಿಮ್ಗೆ ಅರ್ಥ ಆಗಿದ್ದು ಅವರಿಗೆ ಅರ್ಥ ಆಗಿಲ್ಲ ನೋಡಿ. ಈ ಅತ್ತೆ ಸೊಸೆ ಅಂದರೆ ಜಗಳ ಆಡ್ತಾ ವ್ಯಂಗ್ಯವಾಗಿ ಮಾತಾಡಬೇಕು ಅಂತ ರೂಲ್ಸ್ ಇದೆಯಾ? ಅಮ್ಮ ಮಗಳ ಥರ ಇರ್ಬೋದಲ್ವಾ ಅತ್ತಿಗೆ ಅಂತಾನೆ arjun. ನಿನ್ನ ಮಾತನ್ನು ನಾನು ಒಪ್ಪಲೇಬೇಕು ಅಂತ ಬೃಂದ ಯೋಚನೆ ಮಾಡ್ತಾಳೆ. ಬೃಂದ ಈಗಲೂ ಅವ್ರ ಮುಂದೆ vandana ಹೆಸರು ಹೇಳ್ತಾರೆ. ಅವಳ ಹೆಸರು ಕೇಳಿದರೆ ನನಗೆ ಮೈಯುರಿತೆ. ಆ vandana ಎಲ್ಲಿ, bharghavi ಎಲ್ಲಿ? ಇವರು ಆಡ್ತಿರೋದನ್ನು ನೋಡಿದರೆ bhargaviನ ಮನೆಯಿಂದ ಆಚೆ ಕಳಿಸಿ vandana ಜೊತೆ ಮದುವೆ ಮಾಡೋ ಥರ ಇದೆ ಅಂತಾನೆ arjun. ಹಂಡ್ರೆಡ್ ಪರ್ಸೆಂಟ್ ಹಾಗೆ ಅಂದ್ಕೊಂಡಿದ್ದೀವಿ, ಪ್ಲ್ಯಾನ್ ಸಕ್ಸಸ್ ಆಗೋದು ಒಂದು ಬಾಕಿ ಇರೋದು ಅಂತ ಬೃಂದ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.